Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಕ್ಷೇಮವಾಗಿದ್ದೀನಿ. ಸೊ ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ ಯಾವ ವಿಡಿಯೋ ಅಂತ. ಸೊ ಆದರೂ ಕೂಡ ಮಾಹಿತಿ ಕೊಡ್ತೀನಿ, ಯಾರೂ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ. ಸೊ ಬಿಫೋರ್ that ಯಾರು ನನ್ನ ಚಾನಲನ್ನು ಸಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಫಾಲೋ ಕೂಡ ಮಾಡಿ. ಸೊ ನಾನು ಇಲ್ಲಿ ಮೂರು ಥರ ಎಣ್ಣೆ, ಅದಕ್ಕೆ ತಕ್ಕಂಥ ಸಾಮಗ್ರಿಗಳನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಪ್ಯಾರಾಶೂಟ್ ಮತ್ತು ಅಲ್ಮೆಂಡೋ ಹಾಗೆ ಆಮ್ಲ ಎಣ್ಣೆ. ಆಮ್ಲ ಎಣ್ಣೆ ಅಂದರೆ ಬೆಟ್ಟದ ನೆಲ್ಲಿಕಾಯಿದು. ನನಗೆ ಬೆಟ್ಟದ ನೆಲ್ಲಿಕಾಯಿ ಸಿಗಲಿಲ್ಲ. ಆಲ್ಮೋಸ್ಟ್ ನಾನು ಬೆಟ್ಟದ ನೆಲ್ಲಿಕಾಯಿ ಎಣ್ಣೆನೇ ಯೂಸ್ ಮಾಡೋದು ತಲೆಗೆ. ಸೊ ಹಾಗಾಗಿ ಸೊ ಹಾಗಾಗಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೇನೆ. ಬೆಟ್ಟದ ನೆಲ್ಲಿಕಾಯಿ ಎಣ್ಣೆಯಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆಲ್ಮಂಡ್ ಆಯಿಲ್ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಕೂದಲು ಕೂಡ ತುಂಬಾ ಸಾಫ್ಟ್ ಆ್ಯಂಡ್ ಫೀಸಿ ಹೇರ್ಸ್ ಚೆನ್ನಾಗಿರುತ್ತೆ, ಸ್ಪ್ಲಿಟ್ಸ್ ಕೂಡ ಕಂಟ್ರೋಲ್ ಆಗುತ್ತೆ. ಸೊ ನಾ ಇದಕ್ಕೆ ತೊಗೊಂಡಿರೋಂಥ ಸಾಮಗ್ರಿಗಳು ಯಾವುದು ಅಂದರೆ ಒಂದು ಹತ್ತು ಲವಂಗ, ಟೂ ಸ್ಪೂನು ಮೆಂತ್ಯಕಾಳು, ಆಮೇಲೆ ಟೀ ಪೌಡರ್, ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿರೋಂಥ ಅರ್ಧ ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಅದು ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸಿ, ಕುದಿಸಿದ ನಂತರ ಇದಕ್ಕೆ ಮತ್ತೆ ನಾನು ತೊಗೊಂಡಿರೋ ಅಂಥ ಕರಿಬೇವು, ಒಂದಷ್ಟು ಕರಿಬೇವು ತೊಗೊಂಡಿದ್ದೇನೆ, ಒಂದು ಬಟ್ಲದಷ್ಟು ಕರಿಬೇವು ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಸ್ಮೆಲ್ ಕೂಡ ಎಲ್ಲ ಬಿಡುತ್ತೆ, ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಅದಾದ ನಂತರ ಒಂದು ಹತ್ತರಿಂದ ಒಂದು ಹದಿನೈದಷ್ಟು ದಾಸಾಳ ಎಲೆ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಅರ್ಧ ಅಲೋವೆರಾ ಕೂಡ ಕಟ್ ಮಾಡ್ಕೊಂಡಿದ್ದೇನೆ, ಅದು ಕೂಡ ಇದರಲ್ಲೇ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮತ್ತೆ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಡಿ, ಅದು ಎಣ್ಣೆ ಅಂಶ ಎಲ್ಲ ಸೈಡಿಗೆ ಬರುತ್ತೆ. ಹುರಿದಿರೋದೆಲ್ಲ ಸೈಡಿಗೆ ಇಟ್ಬಿಡಿ, ಹುರಿದಿರೋದನ್ನು ವೇಸ್ಟ್ ಅಂತ ಚೆಲ್ಲಬೇಡಿ, ಅದರಲ್ಲೂ ಕೂಡ ಬೆನಿಫಿಟ್ ಇದೆ ನಿಮಗೆ. ಅದನ್ನು ತೊಗೊಂಡ್ಬಿಟ್ಟು ಮಿಕ್ಸಿ ಮಾಡಿ, ಸಣ್ಣಕ್ಕೆ ಮಿಕ್ಸಿ ಮಾಡಿಕೊಂಡು ನಂತರ ನೀವು ಯಾವ ಕಂಡೀಷ್ನರ್ ಯೂಸ್ ಮಾಡ್ತೀರಾ ಅದನ್ನು ಅದಕ್ಕೆ ಹಾಕಿ ಶಾಂಪೂನ ಹಾಕಿಬಿಟ್ಟು ತಲೆಗೆ ಮಸಾಜ್ ಮಾಡಿ. ಸೊ ಇವಾಗ ಇಲ್ಲಿ ಫಿಲ್ಟ್ರ್ ಮಾಡ್ಕೊಂಡ್ಬಿಟ್ಟು ಎಣ್ಣೆನ ನಿಮ್ಗೆ ಯಾವ ಬಾಟಲು ಆ ಬಾಟಲ್ ಯಾವ್ದು ಅಡ್ಜಸ್ಟಬಲ್ ಇದೆ ಆ ಬಾಟಲಿಗೆ ಹಾಕಿಬಿಟ್ಟು ವೀಕ್ಲಿ ಥ್ರೈಸ್ ಅಥವಾ ಡೈಲಿ ಯೂಸ್ ಮಾಡಿ. ಡೈಲಿ ಯೂಸ್ ಮಾಡಿದರೆ ಫಿಫ್ಟೀನ್ ಡೇಸಲ್ಲೇ ರಿಸಲ್ಟ್ ಸಿಗುತ್ತೆ. ವೀಕ್ಲಿ ಥ್ರೈಸ್ ಯೂಸ್ ಮಾಡಿದರೆ ಮಂತಲ್ಲಿ ರಿಸಲ್ಟ್ ಸಿಗುತ್ತೆ. So thanks for watching. Will you meet the next vlog. Bye bye, take care.